ಹಾಯ್ ರೀ, welcome to new video ರೀ. ನಂಗೆ ಮುಂಜಾನೆ ಅಂತ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಈಗ ಚಾಲು ಮಾಡೀನಿ. ಹಿಂಗೆ ಟೈಮ್ ನೋಡ್ರಿ ಇಲ್ಲಿ 9 ಆಗೈತೆ. ಆಗಲೇ ಇನ್ನೂ ಅಡುಗೆ ಮಾಡೋದೈತೆ, ಅಡುಗೆ ಮಾಡಿಲ್ಲ. ಮುಂಜಾನೆ ಅಂತ ಬರೀ ವೀಡಿಯೋನ ಮಾಡೀನಿ ನಾನು ಇವತ್ತು. ಅಲ್ಲಿ ಮಟ್ಟ ಅಂದ್ರೆ ಇವ್ರಿಬ್ರು ಕೆಲಸ ಹಚ್ಚಾರ. ಎಷ್ಟು ಮಟ್ಟ ನನಗೆ ಸಾಕು ಸಾಕದಂಗೆ ಆಗೈತೆ. ಅಲ್ಲಿ ಮಟ್ಟ ಅಂದ್ರೆ ಇವ್ರು ನೋಡ್ರಿ ಇಲ್ಲಿ ಏನು ಮಾಡತ್ತಾರ ಅಂತ ತೋರಿಸ್ತೀನಿ ನಿಮ್ಗೆ. ಅನ್ನು ಮತ್ತಪ್ಪ ಚೈತನ್ಯ ನೋಡ್ರಿ, ಎಲ್ಲ ಹರಿಬಿಟ್ಟಾರ ಮನೆ ತುಂಬ. ಆಕಿ ತಲೆ ಮೇಲೆ ಇವ ಹಾಕತ್ತಾನ, ಇವನ್ ತಲೆ ಮೇಲೆ ಆಕೆ ಹಾಕತ್ತಾರ. ಏನು ಮಾಡ್ಬೇಕು ಹೇಳಿ ಆಕಿಗೆ? ಕೆಲಸದೊಳಗೆ ಕೆಲಸ ಅಂತಾರಲ್ಲ, ಅದು ಕರೆನ ನೋಡ್ರಿ ಇವ್ರು. ದೆ ದೆ ಬಿದ್ದಿದೆ. The dress neat ಘಾಲ್ಕಿತೆ. ಹೆಂಗೆ ಕುಂತಾವ ಹುಚ್ಚಿ. ಏನು ಹುಡುಗರು ಅದಾವಪ್ಪ ಯಪ್ಪ, ನಂಗೆ ಸಾಕು ಸಾಕದಂಗೆ ಆಗ್ಬಿಟ್ಟಿದೆ ನೋಡಿ. ಇನ್ನೂ ನೋಡಿದ್ರೆ ಅಡುಗೆ ಮಾಡಿಲ್ಲ. ಇವ್ರು ನೋಡಿದ್ರೆ ನೀ ಇನ್ನೂ ಬಂದಿಲ್ಲ, ಏನಿಲ್ಲ. ಅಲ್ಲಿ ಮಠ ಅಂದ್ರೆ ಇವರೆಲ್ಲ ಮನೆ ತುಂಬ ಫುಲ್ ಎಲ್ಲ ಅರಿವು ಬಿಟ್ಟಾರ ನೋಡಿದ. ಏನು ಮಾಡ್ಬೇಕು ಈ ಹುಡುಗರಿಗೆರ? ದ ಏನು ಮಾಡ್ತಾನೆ ನೋಡ್ರಿ ಈಕಿ. ದ ಏ ಕಾಯ್ ಮಾರ್ದು ಕಾಯ್. ದ ಹೊಡಿಬೇಕು ಈಕಿಗೆ ಬೇಷ. ಹಿಂಗೆ ಮಾಡ್ತಾವೆ ನೋಡ್ರಿ ಹುಡುಗರು. ಏನು ಹುಡುಗರು ಅದಪ್ಪ ಯಪ್ಪ. ಕೆಲಸದೊಳಗೆ ಕೆಲಸ ಅಂದ್ರೆ ಇನ್ನೂ ಅಡುಗೆ ಮಾಡಿಲ್ಲ, ಏನಿಲ್ಲ, ಅಡುಗೆ ಮಾಡಬೇಕು. ಇಲ್ಲಿ ನೋಡ್ರಿ ಎಲ್ಲ ಮನೆ ಎಲ್ಲ ಹರಿವಿಟ್ಟಿತ್ತು. ಇನ್ನೂ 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 ಕೆಲಸ ಮಾಡಿಲ್ಲ ನಾನು. ಅಂದ್ರೆ ಕೆಲಸ ಮಾಡೀನಿ, ರಾತ್ರಿ ಇನ್ನೂ ಅಡುಗೆ ಮಾಡಿಲ್ಲ, ಅದು ಮಾಡಬೇಕು. ನಡಿ ಅಡುಗೆ ಮಾಡೋಣ ಅಂತ. ಸಾರಿ, ಅಡುಗೆ ಆದಮೇಲೆ ಭೇಟಿ ಆಗ್ತೀನಂತ. ನೋಡ್ರಿ, ಅವರ ಪಪ್ಪ ಬರತ್ತನಂದ, ಅದಕ್ಕೆ ಐತಿನಿಲ್ಲ ಎಲ್ಲ ಸ್ವಚ್ಛ ಮಾಡತ್ತಾಳ. ಪಪ್ಪ ಬರತ್ತಾನ ಹೊಡಿತಾನ ಅಂತಂದ್ಬಿಟ್ಟು ಐತನಿಲ್ಲ ಎಲ್ಲ ಸ್ವಚ್ಛ ಮಾಡತ್ತಾಳ. ಇಲ್ಲ ಅಂದ್ರೆ ಒಟ್ಟು ಸ್ವಚ್ಛ ಮಾಡ್ತಿದ್ದಿಲ್ಲ ಈಕಿ. ಭಾಳ ಅಂದ್ರೆ ಭಾಳ ಅದಾಳ ಈಕಿ. ಅಯ್ಯಪ್ಪ, ಮನೆ ಎಲ್ಲ ಹರಿದು ಬಿಟ್ಟಾಳ. ಈಗ ಕೆಲಸ ಮಾಡ್ದೊಳಗೆ ಇನ್ನೂ ಅಡುಗೆ ಒಂದು ಮಾಡೋದೈತಿ. ಅಡುಗೆ ಮಾಡ್ಬೇಕಂತಂದು ಹೋದ್ರೆ ಮತ್ತೆ ಅವರಪ್ಪ ಬರತ್ತನ ಅಂತ ಫೋನ್ ಹಚ್ಚಿದಾರೆ ಅವ್ರ ಪಪ್ಪ. ಅದಕ್ಕೆ ಐತನಿಲ್ಲ ಸ್ವಚ್ಛ ಮಾಡಿದ್ರ ಅಂತಂದು ಮಾಡಾತ್ರ ಇವ್ರು ಮತ್ತೆ ವಾಪಸ್ ಡಬಲ್ ಡಬಲ್ ಕೆಲಸ ಆತಾರದ. ಅವ ಅದನ್ನು ತಿನ್ನಾತನ, ಒಡೆ ಆತನು. ಈ ಹುಡುಗರು ಏನು ಹುಡುಗರು ಅದಪ್ಪ ಯಪ್ಪ. ನೋಡ್ರಿ ಇಲ್ಲಿ ಹೊಸದದು ಇದು ತೊಗೊಂಡು ಬಂದೈತಿ, ಚಾಪಿಗತ್ತೆ ಇರ್ತೈತಲ್ಲ ಅಂಥದ್ದು. ಇವ್ರು ಹೆಂಗೆ ಮಾಡತ್ತಾರ ನೋಡಿ ಇಲ್ಲಿ. ಲೈ ಭಾರಿ ಐತೆ ಅಂತ ಹೇಳತ್ತ ಅವ್ರ ಅಪ್ಪಗೆ. ಈಕಿ ನೋಡಿಲ್ಲ ಹೆಂಗೆ ಮಾಡ್ತೀವಿ ಅವ ನೋಡಿ.
ಶೂ बी केलं तर बघ ह्याच्यावर बारा दिन तुला आता.
ಅವರಪ್ಪ ಹೇಳತ್ತನ ಆಕೆ ಗುಚ್ಚಿ ಒಯ್ಯಕ್ಕೆ ಹೋಗ್ಬೇಡ ಅಂತಂದು. ಅವ್ನು ಖುಷಿ ಆಗ್ಬಿಟ್ಟೈತಿ ಈಗ. ನಿನ್ನಿದ ವೀಡಿಯೋ ಇವತ್ತು ಕಂಟಿನ್ಯೂ ಆಗತೈತ್ರಿ. ಯಾಕಂದ್ರೆ ನಾನು ನಿನ್ನೆ ರಾತ್ರಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಅದಕ್ಕೆ ನಿನ್ನಿದು ವೀಡಿಯೋನ ಇವತ್ತು ಕಂಟಿನ್ಯೂ ಆಗತೈತಿ. ನಮ್ಮ ಇವತ್ತು ಸ್ವಲ್ಪ ಸಂತಿ ಮಾಡ್ಕೊಂಬರಕ್ಕೆ ಹೋಗೋದೈತಿ. ಮತ್ತೊಬ್ಬ ಸಿಕ್ಕಿ ನಮ್ಮ ಅನುಗ ತನಗೆ ಅಲ್ಲಿ ಅವ್ರ ಅಜ್ಜಿ ಕಡೆ ಬಿಡೋದೈತಿ. ಅಜ್ಜಿ ಕಡೆ ಅಂದ್ರೆ ನಮ್ಮ ಮಾಮಿ ಅದಾಳ, ಅವ್ರ ಕಡೆ ಬಿಡೋದೈತಿ ಈಗೀಗ. ಇಲ್ಲಿ ನೋಡ್ರಿ ಇಲ್ಲಿ ಅದಕ್ಕೆ ಎಷ್ಟು ರೆಡಿ ಆಗ್ಯಾಳ ಮೇಡಮ್, ಅಜ್ಜಿ ಕಡೆ ಹೋಗೋದೈತೆ ಅಂತಂದು.
ಚಂದ ಕಾಣತ್ತಾಳನ ಅಂತಂದು ಕಮೆಂಟ್ ಮಾಡಿರಿ, ನಮ್ಮ ಅನು ಹೆಂಗೆ ಕಾಣತ್ತಾಳ ಅಂತ. ಇನ್ನೂ ರೆಡಿ ಆಗೋದೈತಿ. ಆಕಿಗೆಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಬೇಕು. ಅದಕ್ಕೂ ನೋಡ್ರಿ, ಬಳಿ ಮ್ಯಾಚಿಂಗ್ ಹಾಕೊಂಡಾಳ, ಮತ್ತು ಪಾಸು ಸರ ಎಲ್ಲನೂ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡಾಳ ನೋಡ್ರಿ. ಇವ ಇಲ್ಲಿ ಕುಂತಾನ. ಹಿಂಗೂ ಇನ್ನೂ ರೆಡಿ ಮಾಡೋದೈತಿ, ಇನ್ನೂ ಕೆಲಸ ಮಾಡೋದೈತಿ. ನನಗೂ ಸ್ವಲ್ಪ ಹೊರಗೆ ಹೋಗೋದೈತಿ, ಸಂತಿ ಮಾಡ್ಕೊಂಬರಕಂತಂದು. ನೋಡಿ, ಈಗ ರೆಡಿ ಮಾಡ್ತೀನಿ. ರೆಡಿ ಮಾಡಿ ಕಳಿಸಿ ನಾನು ಕೆಲಸ ಮಾಡ್ಕೊತೀನಿ. ಮತ್ತು ಫಸ್ಟ್ ನಿಮ್ಗೆ ತೋರಿಸ್ತೇನೆ ಅಂತ ನಾ ಎಲ್ಲಿ ಹೋಗ್ತೀನಿ. ಡಿಮಾರ್ಟ್ಗೆ ಅಂತಂದು ಇಲ್ಲೊಂದು ಮಾರ್ಕೆಟ್ ಐತಿ, ಎಲ್ರಿಗೂ ಗೊತ್ತಿರ್ಬೋದು. ಅಲ್ಲಿ ಡಿಮಾರ್ಟ್ಗೆ ಹೊಂಟೀನಿ ನಾನು. ನಿಮ್ಗೆ ತೋರಿಸ್ತೇನೆ ಅಂತಂದು ಹೆಂಗೈತಿ, ಏನೇನು ತೊಗೊಂಬರ್ತೀವಿ, ಏನೇನಿಲ್ಲ ಅಂತ. ಮೊನ್ನೆ ವಿಡಿಯೋ ಒಳಗೆ ಡ್ರೆಸ್ ತೋರಿಸ್ಬೇಕಂತೆ, ಈಗ ದೀಪಾವಳಿ ದಿವಸನೂ ತೋರಿಸ್ತೇನಂತ ನಿಮ್ಗೆ ಡ್ರೆಸ್ ಅವನ್ನ ಹೆಂಗೆ ಅದಾವ ಅಂತಂದು. ಅದಕ್ಕೆ ನೀವು ಅದು ಬ್ಲಾಗ್ ನೋಡ್ಬೇಕು ದೀಪಾವಳಿದು. ನೋಡ್ರಿ, ನಮ್ಮ ಮೇಡಮ್ ಫೈನಲ್ ಲುಕ್ ಹೆಂಗೆ ಕಾಣತ್ತಾಳ ಅಂತಂದು. ಹಿಂಗೆ ಹೀರೋಯಿನಿಗತೆ ಕಾಣತ್ತಾಳ್ದ. ಸ್ಟೈಲ್ ನೋಡ್ರಿ ಈಕಿಂದ ಹೆಂಗೆ ಕಾಣತ್ತಾಳ ಅಂತಂದು. ನಮ್ಮ ಮನೆ ಎಲ್ಲ ಹರಿವು ಬಿಟ್ಟೈತಿ, ಇನ್ನೂ ಕೆಲಸ ಮಾಡಿಲ್ಲ, ಕೆಲಸ ಮಾಡಬೇಕು. ಇವ ನೋಡಿ ಟಿವಿ ನೋಡ್ಕೊತಾನ ಆರಾಮ. ನಡ್ರಿ, ಪಟ್ ಪಟ್ ಕೆಲಸ ಮಾಡಿಲ್ಲ. ಎಲ್ಲ ಮನ್ಯಾಗಿನ ಕೆಲಸ ಆತು. ಇವ್ರಿಬ್ರಿಗೂ ನಾಷ್ಟ ಕೊಟ್ಟೀನಿ, ತನುಗ ಅನುಗ. ನಮ್ಮ ಚೈತನ್ಯ ನಾಷ್ಟ ಮಾಡತ್ತಾನ, ಚೈತನ್ಯನೂ ನಾಷ್ಟ ಮಾಡತ್ತಾನ. ನೋಡ್ರಿ, ಚಂದ ಕಾಣತ್ತಾಳ ನಮ್ಮ ಅನು. ತನ್ನು ಬೈ ನೋಡ್ರಿ, ಈ ಕಡೆ ಬಗ್ತಾರ. ನಮ್ಮ ತನು ಭಾಳ ಚಂದ ಕಾಣತ್ತಾಳ ಇವತ್ತು. ನಮ್ಮ ಅನು ನೋಡ್ರಿ ನಾಷ್ಟ ಮಾಡತ್ತಾಳ. ಎಲ್ಲರೂ ನಾಷ್ಟ ಮಾಡಕ್ಕೆ ಬರ್ರಿ ಎಲ್ಲರೂ. ಈಕಿನೂ ಮಾಡತ್ತಾಳ. ನಾವು ನಾಷ್ಟ ಮಾಡೋದು ನೋಡ್ರಿ. ನಾನು ಐತೇನಿಲ್ಲ, ಫೋನ್ ತೊಗೊಂಡು ಹೋಗಿದ್ದಿಲ್ಲ ರೀ, ಹಿಂಗಾಗಿ ಐತೇನಿಲ್ಲ ಅಲ್ಲಿ ವೀಡಿಯೋನ ಮಾಡಲಿಲ್ಲ. ಅಂದ್ರೆ ಹುಡುಗರಿಗೆ ಮನ್ಯಾಗ ಬಿಟ್ಟು ಹೋಗಿದ್ದೆ. ಅದಕ್ಕೆ ನಂಗೆ ಫೋನ್ ಬೇಕು, ನಿಂಗೆ ಫೋನ್ ಬೇಕಂತ ಈಗ ಸಣ್ಣಗೆ ಐತೇನಿಲ್ಲ, ಫೋನ್ ಬೇಕು ಫೋನ್ ಬೇಕು ಅಂತಂದು ಇದು ಮಾಡತ್ತಿದ್ಲ. ಹಿಂಗಾಗಿ ನನಗೆ ಫೋನ್ ತೊಗೊಂಡು ಹೋಗೋಕ್ಕಾಗಲಿಲ್ಲ. ಮತ್ತು ಬಸ್ ಅವ್ರ ಫೋನ್ ತೊಗೊಂಡು ವೀಡಿಯೋನೂ ಮಾಡೋಕ್ಕಾಗಲಿಲ್ಲ, ಅವ್ರು ಕೊಡೋದಿಲ್ಲ. ಅದಕ್ಕೆ ನಾವು ವೀಡಿಯೋ ಮಾಡಲಿಲ್ಲ ಅವ್ರ ಫೋನ್ ತೊಗೊಂಡು. ಈಗೆಲ್ಲ ಸಂತೆ ತೊಗೊಂಬಂದು ಇಟ್ಟೀನಿ. ಮತ್ತು ಬಸ್ ಈಗ ಅದೆಲ್ಲ ಇದು ಮಾಡೋದೈತಿ, ತೋರಿಸ್ತೀನಿ ನೋಡಿ ನಿಮಗೆ. ಇಷ್ಟೆಲ್ಲ ಆಗೈತಿ ತೊಗೊಂಬಂದು. ಇವ್ರು ಖುಷಿಯಾಗಿಬಿಟ್ಟಾಳ ಆಕಿ. ಅದ ಇದು ತೊಗೊಂಬಂದಿದ್ದಕ್ಕೆ ಮನೆಯೆಲ್ಲ ಹೆಂಗೆ ಹೊರಗೆ ಇದು. ಆಸಗರ ಆಕಿ ನೋಡ್ರಿ, ಆಕಿ ಮುಂಜಾನೆ ಹಾಕೊಂಡಿದ್ದು ಇನ್ನೂ ಆದರೂ ಕಳುವಲ್ಲ ನೋಡ್ರಿ. ನನಗೆ ಅನ್ಸಿದ್ದು ಕಳ್ದೈತಿ ಏನೋ ಬಂದ್ ಮಾಡಲ ಬಂದಮೇಲೆ, ಬಟ್ ಈಕಿ ಏನು ಕಳ್ದಿಲ್ಲ. ಈಕಿ ನೋಡಲ್ಲ, ಆಕಿ ನೋಡಲ್ಲ, ಆಗಲ್ಲಿ ಹುಡ್ಕ್ಯಾಡಕ್ಕೆ ಚಾಲು ಮಾಡತ್ತಾರ. ಈಗೆಲ್ಲ ತೆಗೆದಿಡ್ಬೇಕು. ನಮ್ದು ಚೈತನ್ಯ ನೋಡಿದ್ರೆ ಅಲ್ಲೇ ಮಕ್ಕೊಂಬಿಟ್ಟ ನೋಡ್ರಿ. ನಮ್ಮ ಮನೆ ಪುಟ್ಟ ಮನೆ ಡೆಕೋರೇಷನ್ ಇಷ್ಟ ಸಿಂಪಲ್ಲಾಗಿ ಮಾಡೀನಿ.
ಚೈತನ್ಯರ ಆರಾಮ್ ಟಿವಿ ನೋಡ್ಕೊಂತ ಅಳ್ಕೊಂತ ಕುಂತಾನ. ಅವ್ನು ಬಿಸ್ಕೆಟ್ ಬೇಕಾಗೈತೆ, ಬಿಸ್ಕೆಟ್ ಕೊಟ್ಟು ನಿಂಗೆ ತಿನ್ಕೊಂತ ಕುಂತಾನ. ಇವನ ಆಕಾರ ನೋಡ್ರಿ. ಅಲ್ಲಿ ಹೊರಗೆ ಹೋಗಿದ್ವಿ ಅನ್ನೆಲ್ಲ ಸಂತಿ ಮಾಡಕ್ಕಂತಂದು, ಅವಾಗ ಚಾಕ್ಲೇಟ್ ಬೇಕಂದ್ನ, ಚಾಕ್ಲೇಟ್ ತೊಗೊಂಡು ಕೊಟ್ರೆ ಅವನ ಉತ್ತಾರ ನೋಡ್ರಿ. ಇಲ್ಲೆಲ್ಲ ಅಂಗಿಗೆಲ್ಲ ಹಚ್ಕೊಂಬಿಟ್ಟಾನ. ಏನದ ನನ್ನ ಹುಡುಗ. ಇದಕ್ಕೆಲ್ಲ ಈಗ ಮನೆಗೆಲ್ಲ ಹಿಂಗೆಲ್ಲ ಪಡ್ದೆ ಹಾಕಿನಿ. ಅಂದ್ರು ನೋಡ್ರಿ ನಮ್ಮ ಮನೆ ಅವಸ್ಥೆ. ಸಣ್ಣ ಹುಡುಗರು ಇದ್ದಿದ್ದು ಮನೆ ಭಾಳ ಇದೆ ನೋಡ್ರಿ, ಹೆಂಗೆ ಆಗ್ಬಿಟ್ಟೈತಿ, ತಿಪ್ಪೆ ಆದಂಗೆ ಆಗ್ಬಿಟ್ಟೈತಿ ಮನೆ ಎಲ್ಲ. ಬಾ ಅದ್ರೊಳಗೆ ಇವು ಒಂದು ಸ್ವಲ್ಪ ಸಾಮಾನು ತಂದಿದ್ದೈತಿ. ಸೈಕಲ್ ಗೀಕಲ್ ಎಲ್ಲ ಹೊರಗೆ ತೊಗೊಂಡು ಹೋಗಿ ಇಟ್ಟೀನಿ. ಈಗ ನೀವು ಇವೆಲ್ಲ ತೆಗೆದು ಇಡಬೇಕು. ಇವು ಸಾಕು ಸಾಕದಂಗೆ ಆಗ್ಬಿಟ್ಟಪ್ಪ ಯಪ್ಪ.
बाळूला लाडू आवडला. लाडू चिकटला टाळूला, बाळूला लाडू.
गेला बाजार पैठणी आहे हा. शुभेच्छा तुम्हाला. काळं राळं गोरं राळं, फास्ट बोलायचं.
काळं राळं गोरं राळं, काळं राळं गोरं राळं, काळं राळं गोरं राळं, काळं राळं गोरं राळं, गोरं राळं काळं राळं.
ಗೋರ ರಾಡ ಕೋಳ ರಾಡ ಗಾಳ ರಾಡ.
या पलीकडे चला, बसू शकता. 1, 2, 3, 4, 5.
ಇಷ್ಟು ಮಟ್ಟ ವೀಡಿಯೋ ನೋಡಿದ್ದಕ್ಕೆ ತುಂಬ ತುಂಬ thanks ರೀ. Thank you very much. ಇಷ್ಟು ಮಟ್ಟ ವೀಡಿಯೋಕ್ಕೆ ನೋಡಿದ್ದಕ್ಕೆ thank you ರೀ ಎಲ್ಲರಿಗೂ. ಮತ್ತು ನೆಕ್ಸ್ಟ್ ವೀಡಿಯೋ ಒಳಗೆ ಭೇಟಿಯಾಗೋಣಂತೆ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತು ವಾಪಸ್ ಹೆಂಗೆ ಅನ್ನಿಸ್ತಂತಂದು ಕಮೆಂಟ್ ಮಾಡಿರಿ. ಮತ್ತು ವಾಪಸ್ ಏನಿಲ್ಲ, ನೆಕ್ಸ್ಟ್ ವೀಡಿಯೋ ಒಳಗೆ ಭೇಟಿಯಾಗೋಣಂತೆ. ಬಾಯ್.